ಬಿಗ್ ಬಾಸ್ ಸೀಸನ್ ಅನ್ನ ಇವತ್ತು ಏಕಾಏಕಿಯಾಗಿ ತಹಶೀಲ್ದಾರ್ ಅವ್ರು ಬಂದು ಬಿಗ್ ಬಾಸ್ ಸ್ಟುಡಿಯೋವನ್ನು ಆಲದ್ಮಾರದ ಹತ್ರ ಇರತಕ್ಕಂಥ ಸ್ಟುಡಿಯೋನ ಕ್ಲೋಸ್ ಮಾಡಿದ್ದಾರೆ ಕ್ಲೋಸ್ ಮಾಡಿ ಮಾಲಿನ್ಯ ನಿಯಂತ್ರಣದ ನಿಯಮಗಳನ್ನು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಲಿಮಿಟ್ಸನ್ನು ಅಥವಾ ಪ್ರಾವಿಷನ್ಸನ್ನು ಮಾಡಿಲ್ಲ ಅಂತೇಳಿ ಕ್ಲೋಸ್ ಮಾಡಿದ್ದಾರೆ ಸೊ ಇಟ್ಸ್ ಇಟ್ಸ್ ಅ ಇದ್ರ ಬಗ್ಗೆ ಹೇಳಬೇಕು ಅಂದ್ರೆ ಇಟ್ಸ್ ಒಂದು ಪೊಲಿಟಿಕಲ್ ಡ್ರಿವನ್ ಅಜೆಂಡಾ ಇದು ಹೈಲಿ ಪೊಲಿಟಿಕಲ್ ಡ್ರಿವನ್ ಯಾಕೆ ಅಂದರೆ ಲಾಸ್ಟ್ ಇಯರು ಇದೇ ತರ ಒಂದು ಕುದಿ ಉಗಿರಿನ ಕೇಸ್ಗೆ ಪೊಲೀಸ್ ಸಂಖ್ಯೆ ಆಗಿ ಕೇಸ್ ಏನಾಗಿದೆ ನಿಮ್ಗೆ ಗೊತ್ತಿದೆ ಸೊ ಬಿಗ್ ಬಾಸ್ ಟ್ವೆಲ್ ಸೀಸನ್ಗೆ ಇನ್ನೇನೊಂದು ವಾರ ಆಗಿತ್ತು ಅಷ್ಟೇ ಒಂದು ಟೆನ್ ಡೇಸ್ ಆಗಿರ್ಬೋದು ಬಂದು ಇದನ್ನ ಕ್ಲೋಸ್ ಮಾಡ್ತಾ ಇರೋದು ಬೇಸಿಕಲಿ ಕಾಂಗ್ರೆಸ್ ಪೊಲಿಟಿಕಲ್ ವೆಂಡೇಟ ಕಾಂಗ್ರೆಸ್ ಅವರು ಯಾರೋ ಒಬ್ಬರನ್ನ ಗುರಿಪಡಿಸ್ಕೊಂಡು ಆ ಜಾಗದ ಓನರ್ ಯಾರಿಗೆ ಹತ್ರ ಆಗಿದ್ದಾರೆ ಆ ಜಾಗದ ಓನರು ಯಾವ ಪಕ್ಷದಿಂದ ಕಾರ್ಪೊರೇಟರ್ ಆಗಿದ್ದಾರೆ ಆ ಜಾಗದ ಓನರು ಯಾವ ಯೂನಿಯನ್ ಮಿನಿಸ್ಟರ್ಗೆ ತುಂಬ ಹತ್ರವಾಗಿದ್ದಾರೆ ಯಾವ ಜೆ ಡಿ ಎಸ್ ಡೆಲ್ಟಲ್ಲಿ ಇರ್ತಕ್ಕಂಥ ಈ ಒಂದು ಸ್ಟುಡಿಯೋಗೆ ನೋಟಿಸ್ ಅನ್ನು ಕೊಟ್ಟಿದ್ದಾರೆ ಸೊ ಐ ಆ್ಯಂಡ್ ಐ ವಿತ್ ಫುಲ್ ಕನ್ವಿಕ್ಷನ್ ಆ್ಯಂಡ್ ವಿತ್ ಫುಲ್ ಲಾರ್ಡ್ ಆಫ್ ಹೋಶ್ ಆ್ಯಂಡ್ ಜೋಶ್ ಇಟ್ಸ್ ಅ ಪೊಲಿಟಿಕಲ್ ಸ್ಟೇಟ್ಮೆಂಟ್ ಬಾಯ್ ದಿ ಸ್ಟೇಟ್ ಗೌರ್ಮೆಂಟ್ ಈ ಸ್ಟೇಟ್ ಗೋರ್ಮೆಂಟ್ ಅವರು ಆನ್ ಪರ್ಪಸ್ ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಹೊಡೆಯೋ ಹಾಗೆ ಸುದೀಪ್ ಅವರು ಬಿ ಜೆ ಪಿಗೆ ಟೂ ತೌಸಂಡ್ ಟ್ವೆಂಟಿ ತ್ರೀ ಮೇ ಅಲ್ಲಿ ಎಲೆಕ್ಷನ್ಗೆ ಕ್ಯಾಂಪೇನ್ ಮಾಡಿದರು ಎರಡನೇದಾಗಿ ಈ ಜಾಗ ಏನಿದೆ ಬಿಗ್ ಬಾಸ್ ಮನೆ ಏನಿದೆ ದಿಸ್ ಇಸ್ ಪಾರ್ಟ್ ಆಫ್ ಒಂದು ಜೆ ಡಿ ಎಸ್ ಫ್ಯಾಮ್ಲಿಯಿಂದ ಗುರ್ಸ್ಕೊಂಡಿರ್ತಕ್ಕಂಥ ಜೆ ಡಿ ಎಸ್ ಪಾರ್ಟಿಯ ಸಿಂಬಲಲ್ಲಿ ಗೆದ್ದಿರ್ತಕ್ಕಂಥ ಒಬ್ಬರ ವ್ಯಕ್ತಿಯ ಜಾಗ ಆಗಿರುತ್ತೆ ಇದನ್ನು ಇಟ್ಕೊಂಡು ನಂಬರ್ ಟೂ ಆಫ್ ಕರ್ನಾಟಕ ರೈಟ್ ನೌ ಇನ್ ಪಾಲಿಟಿಕ್ಸ್ ಒಂದು ಗೇಮನ್ನು ಪ್ಲೇ ಮಾಡಿ ಇದನ್ನು ಹೇಗಾದರೂ ಮಾಡಿ ಮಾಡಬೇಕು ಅಂತ ಒಂದು ಕ್ಲೋಸ್ ಮಾಡಿದ್ದಾರೆ ವೆರಿ ಶೇಮ್ಫುಲ್ ಫುಲ್ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿಗೆ ತಲೆ ಬಗ್ಸುವ ಕೆಲಸ ಇದು ಒಂದು ಕರ್ನಾಟಕ ಸ್ಟೇಟ್ ಗೋರ್ಮೆಂಟ್ ಅಲ್ಲಿ ಇಂಡಸ್ಟ್ರೀಸ್ ಆಗಿರ್ಬೋದು ಟಿವಿ ಪ್ರೊಡಕ್ಷನ್ ಹೌಸ್ ಆಗಿರ್ಬೋದು ಫ್ಯಾಕ್ಟ್ರೀಸ್ ಆಗಿರ್ಬೋದು ಕ್ಲೋಸ್ ಆಗ್ತಾ ಇರೋದನ್ನ ನೀವು ನೋಡಿದೀರ ಸೊ ಅದರ ಅನುಗುಣವಾಗಿ ಯಾವೆಷ್ಟೋ ಫ್ಯಾಕ್ಟ್ರಿಗಳು ಪೂನಾ ಆಗಿರ್ಬೋದು ಯಾವುದೋ ಒಂದು ಪುಣೆಗೆ ಹೋಗ್ತೀವಿ ಒಂದು ವೈಟ್ ಫೀಲ್ಡ್ ಇಲ್ಲ ಅಂತ ಹೇಳಿದಾಗ ಉಪಮುಖ್ಯಮಂತ್ರಿಗಳು ಹೇಗೆ ಹೆದರ್ಸುದು ನೋಡಿದ್ದೀರಾ ಸೊ ಅದೇ ಚಾಲಿಯನ್ನ ಕಾಂಗ್ರೆಸ್ ಅವರು ಒಂದು ಪ್ರೊಡಕ್ಷನ್ ಹೌಸ್ಗೆ ಇವತ್ತು ಕ್ಷುಲ್ಲಕ ಕಾರಣ ಕೊಟ್ಟು ಮಾ ಮಾಲಿನ್ಯ ನಿಯಂತ್ರಣದ ಒಂದು ಪರವಾನಗಿ ಇಲ್ಲ ನಿಮ್ಮ ಹತ್ರ ಒಂದು ಸಿವೇಜ್ ವಾಟರ್ ಟ್ರೀಟ್ಮೆಂಟ್ ಇಲ್ಲ ಅಂತ ಒಂದು ನೋಟಿಸನ್ನು ಕೊಟ್ಟಿದ್ದಾರೆ ಸಿವೇಜ್ ವಾಟ್ರ್ ಟ್ರೀಟ್ಮೆಂಟ್ ಇಲ್ಲ ಅಂತ ಹೇಳಿ ಅನೇಕ ಅಪಾರ್ಟ್ಮೆಂಟ್ಗೆ ನಾನು ಬಿಲ್ಡರ್ ಆದ ಯು ಕ್ಯಾನ್ ಇನ್ಸ್ಟಾಲ್ ವಿತ್ ಇನ್ ಥರ್ಟಿ ಡೇಸ್ ಅವ್ರು ನೋಟಿಸ್ ಕೊಟ್ಟ ಮೂವತ್ತು ದಿನಗಳಲ್ಲಿ ನಾನು ಕಂಪ್ಲೈಂಟ್ ಆಗಿದ್ದೇನೆ ನಾನು ಸುವೇಜ್ ವಾಟರ್ ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬೋದು ಸೊ ಹೀಗಿರಬೇಕಾದ್ರೆ ಇಟ್ ಇಸ್ ಓನ್ಲಿ ಅನ್ ಆಮ್ ಟೀಸ್ಟಿಂಗ್ ಆ್ಯಕ್ಟ್ ಬೈ ದಿ ಗೋರ್ಮೆಂಟ್ ಆಫ್ ಕರ್ನಾಟಕ ಓನ್ಲಿ ಟು ಸೆಂಡ್ ಎ ಮೆಸೇಜ್ ಟು ಡೆಲ್ಲಿ ಟು ಒನ್ ಆಫ್ ದಿ ಯೂನಿಯನ್ ಮಿನಿಸ್ಟರ್ ಆಫ್ ಕರ್ನಾಟಕ ಆ್ಯಂಡ್ ಆ ಭಾಗದಲ್ಲಿ ಆ ರಾಮನಗರ್ ಜಿಲ್ಲೆಯಲ್ಲಿ ತುಂಬ ಪ್ರಭಾವಿ ಆಗಿರ್ತಕ್ಕಂಥ ವ್ಯಕ್ತಿ ಮಾಜಿ ಮುಖ್ಯಮಂತ್ರಿ ಅವರಿಗೆ ಒಂದು ಮೆಸೇಜ್ ಕೊಡಲಿಕ್ಕೆ ಒಂದು ಈ ಸಂದೇಶವನ್ನು ಟಾರ್ಗೆಟೆಡ್ ಅಟ್ಯಾಕನ್ನು ಮಾಡಿದ್ದಾರೆ ಎರಡು ವಿಷಯ ಇಟ್ ಮೈಟ್ ಬಿ ಬೋತ್ ಸುದೀಪ್ ಆ್ಯಂಡ್ ಆಸ್ ಆಸ್ ವೆಲ್ ವೆಲ್ ಇಟ್ ಜೆ ಡಿ ಎಸ್ ಲ್ಯಾಂಡ್ ಸೊ ದಿಸ್ ಇಸ್ ದಿ ರೀಸನ್ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಇಸ್ ಜಸ್ಟ್ ಅ ವೆಪನ್ ಸೊ ಇದು ಕಾಂಗ್ರೆಸ್ ಅಹಂಕಾರ ಅಹಂಕಾರ ಮತ್ತು ವೆಂಡೆ ಟಾಪ್ ಇದು ನಿಲ್ಬೇಕು ಇದೇ ತರ ಪ್ರತಿ ವರ್ಷನೂ ಒಂದೇನಾದ್ರು ಒಂದು ತೊಂದರೆ ಮಾಡ್ತಾ ಇದ್ದಾರೆ ಸೊ ಐ ಐ ರಿಕ್ವೆಸ್ಟ್ ದಿಸ್ ಇಸ್ ಅ ಪೊಲ್ಟಿಕಲ್ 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 ವೆಂಡೇಟಾ ಬೈ ದ ಸ್ಟೇಟ್ ಗೋರ್ಮೆಂಟ್ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದ ಇಂಡಸ್ಟ್ರೀಸ್ಗಳಿಗೆ ಹೊರ ಇರೋ ಇಂಡಸ್ಟ್ರೀಸ್ಗಳಿಗೆ ಎಂಟರ್ಟೈನ್ಮೆಂಟ್ ಆಗಿರ್ಬೋದು ಪ್ರೊಡಕ್ಷನ್ ಹೌಸಸ್ ಆಗಿರ್ಬೋದು ಅಥವಾ ಸಾಫ್ಟ್ವೇರ್ ಕಂಪ್ನಿ ಆಗಿರ್ಬೋದು ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿ ಆಗಿರ್ಬೋದು ಅವರಿಗೆ ಕೊಡ್ತಕ್ಕಂಥ ಸಂದೇಶ ಇದು ಇಟ್ ಈಸ್ ಅ ವೆರಿ ನೆಗೆಟಿವ್ ಮೆಸೇಜ್ ನಮ್ಮ ರೋಡ್ಗಳು ಸರಿ ಇಲ್ಲದೆ ಇರ್ಬೋದು ಬಟ್ ಆದ್ರೆ ರೂಲ್ಸ್ ಮಾತ್ರ ಕರೆಕ್ಟ್ ಆಗಿರಬೇಕು ನಮಗೆ ಕರೆಂಟ್ ಪಲ್ದೆ ಇರೋದೇ ಇರ್ಬೋದು ರೂಲ್ಸ್ ಮಾತ್ರ ಕರೆಕ್ಟ್ ಆಗಿರಬೇಕು ಸೊ ಗೋರ್ಮೆಂಟ್ ಈ ನೀತಿಗಳು ಇದೆಯಲ್ಲ ರೂಲ್ಸ್ ಕರೆಕ್ಟ್ ಆಗಿರಬೇಕು ಆಮೇಲೆ ನಾವೆಲ್ಲ ಕೊಡ್ತೀವಿ ಅನ್ನೋದಿದೆಯಲ್ಲ ಹೀಗೆ ಮಾಡ್ಕೊಂಡು ಹೋಗ್ತಾ ಇದ್ರೆ ಕರ್ನಾಟಕದಿಂದ ಅನೇಕ ಇಂಡಸ್ಟ್ರೀಸ್ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿ ಆಗಿರ್ಬೋದು ಪ್ರೊಡಕ್ಷನ್ ಹೌಸ್ ಆಗಿರ್ಬೋದು ಮಾಯ ಆಗುತ್ತೆ बिग बॉस अवतुट स्पर्द हल् स्पर्दियां दिस प्योर कामन से कॉमन से दिसटिकल वेन्डेट बै दवर्मेंट टू टारिग् बाट इज सु एंड दि यानर्स दिसल समरी दिस क्लोज टू डे ಬಿಗ್ ಬಾಸ್ ಶೂಟಿಂಗನ್ನು ನಿಲ್ಲಿಸಿದ್ದಾರೆ ತಹಶೀಲ್ದಾರ್ ಅವರು ಬೀಗ ಹಾಕಿದ್ದಾರೆ ಇದನ್ನು ಖಂಡಿಸಬೇಕು ಫ್ರಮ್ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿ ಪಾಯಿಂಟ್ ಆಫ್ ವ್ಯೂ ಯಾವಾಗ ನೀವು ನಟ್ಟು ಬೋಲ್ಟು ಟೈಟ್ ಮಾಡ್ತೀವಿ ಅಂತ ಹೇಳಿದ್ರಲ್ಲ ಅವಾಗ್ಲೇ ಗೊತ್ತಿತ್ತು ಇದೇನೋ ಒಂದು ಮಾಡ್ತಾರೆ ಅಂತ ನಟ್ಟು ಬೋಲ್ಟು ಟೈಟ್ ಮಾಡಿದ್ದಾರೆ ಇವತ್ತು ಆ ನಟ್ಟು ಬೋಲ್ಟು ಟೈಟ್ ಮಾಡಿರುವ ವಿಷಯ ಇವತ್ತು ಎಲ್ಲರ ಮುಂದೆ ಬಂದಿದೆ ನಟ್ಟು ಬೋಲ್ಟು ಟೈಟ್ ಮಾಡೋದಂದ್ರೆ ಇದೆ ಅಂತ ಕರ್ನಾಟಕದ ಜನತೆಗೆ ಇವತ್ತು ರಾಮನಗರದ ತಹಶೀಲ್ದಾರ್ ಮುಖಾಂತರ ಬಿಗ್ ಬಾಸ್ ಮನೆಗೆ ಬೀಗ ಹಾಕಿಸಿದ್ದಾರೆ ನಟ್ಟು ಬೋಲ್ಟು ಟೈಟಿನ ಕತೆಗೆ ಯಾರು ವಿರೋಧ ವ್ಯಕ್ತಪಡಿಸಿದ್ರು ಚಿತ್ರ ನಟ ಸುದೀಪ್ ಹೇಗೆ ವಿರೋಧ ವ್ಯಕ್ತಪಡಿಸಿದ್ರು ಅದರ ಅನುಗುಣವಾಗಿ ಇವತ್ತು ನಟ್ಟು ಬೋಲ್ಟು ಟೈಟ್ ಮಾಡಿ ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ ನೋಟಿಸ್ ಕೊಡಿಸಿ ಕ್ಲೋಸ್ ಮಾಡಿಸಿದ್ದಾರೆ ಪ್ಯೂರ್ ಪೊಲಿಟಿಕಲ್ ಮೆಂಡೇಟಾ ಬೈ ದಿ ಕಾಂಗ್ರೆಸ್ ಗೌರ್ಮೆಂಟ್ ಪ್ಯೂರ್ ಪೊಲಿಟಿಕಲ್ ವೆಂಡೇಟಾ ಇದನ್ನು ನಾವೆಲ್ಲ ಖಂಡಿಸಬೇಕು ಬೋತ್ ಫ್ರಮ್ ಇಂಡಸ್ಟ್ರಿಯಲ್ ಪಾಯಿಂಟ್ ಆಫ್ ವ್ಯೂ ಇದೇ ಥರ ಇನ್ನೊಂದು ಕಾಂತಾರ ಫಿಲ್ಮ್ ಬಗ್ಗೆ ರಿಲೀಸ್ ಮಾಡ್ಬೇಕಾದ್ರೆ ಟೂ ಹಂಡ್ರೆಡ್ ರುಪೀಸ್ ಕ್ಯಾಪ್ ಅಂತಂದ್ರು ಹಿಂದುತ್ವದ ಪಿಕ್ಚರ್ ಆಗಿದ್ದ ದೈವದ ಪಿಕ್ಚರ್ ಆಗಿದ್ದನ್ನು ಬೇಗಾರು ಮಾಡಿ ತಡಿಬೇಕು ಅಂತ ಹೇಳಿ ಒಂದು ಟೂ ಹಂಡ್ರೆಡ್ ರುಪೀಸ್ ಕ್ಯಾಪ್ ತಂದು ಹೈಕೋರ್ಟ್ವ್ರಿಗೆ ಹೋಯ್ತು ಅದಕ್ಕೆ ಹೈಕೋರ್ಟ್ ಸ್ಟೇ ಇದೆ ಬಟ್ ದಿಸ್ ಈಸ್ ಆ್ಯಂಟಿ ಇಂಡಸ್ಟ್ರಿ ಆ್ಯಂಟಿ ಹಿಂದೂಯಿಸಮ್ ಆ್ಯಂಡ್ ದಿಸ್ ಈಸ್ ಅ ಪ್ಯೂರ್ ಟಾರ್ಗೆಟೆಡ್ ಮೆಸೇಜ್ ಬಾಯ್ ದಿ ಕರ್ನಾಟಕ ಗೌರ್ಮೆಂಟ್ ಫಾರ್ ಸುದೀಪ್ ದ ಹೋಸ್ಟ್ ಆಫ್ ಬಿಗ್ ಬಾಸ್ ಟು ಚಾಂಪಿಯನ್ ಆಫ್ ಬಿಗ್ ಬಾಸ್ ಲವ್ ಅಂಡ್ ಎಂಟೈರ್ ಕರ್ನಾಟಕ ಲವ್ ಮಾಡುವ ಶೋ ಬಿಗ್ ಬಾಸ್ ಅನ್ನ ಎಷ್ಟು ಮೆಚ್ಚುಕೊಂಡಿದ್ದಾರೆ ಸುದೀಪ್ ಅವರ ನಿರೂಪಣೆಯನ್ನು ಅಷ್ಟೇ ಮೆಚ್ಚುಕೊಂಡಿದ್ದಾರೆ ಅದರ ಪ್ರತಿಫಲ ನಟ್ಟು ಬೋಲ್ಟಿನ ಪ್ರತಿಫಲ ಯಾರು ಹೇಳಿದ್ರು ಅವರು ಇವತ್ತು ಮಾಡಿ ತೋರಿಸಿದ್ದಾರೆ ಅಂಡ್ ದೇ ಹ್ಯಾವ್ ಶೋಡ್ ರೆಡ್ ಟೇಪಿಸಮ್ ಎಕ್ಸಿಸ್ಟ್ ಇನ್ ಕರ್ನಾಟಕ ನಟ್ಟು ಬೋಲ್ಟಿನ ವಿಚಾರ ಇವತ್ತು ಸ್ಪಷ್ಟವಾಗಿ ಗೊತ್ತಾಗಿದೆ ಹೇಗೆ ಬಿಗ್ ಬಾಸ್ ಅನ್ನ ಮುಚ್ಚಿದ್ದಾರೆ ಅಂತ ಈ ವಿಷಯ ನಿಮಗೆ ನಾನು ಹೇಳಬೇಕಾಗಿತ್ತು ಐ ಥಿಂಕ್ ಗೌರ್ಮೆಂಟ್ ಗಾಟ್ ಅನ್ ಅಪ್ಪರ್ ಹ್ಯಾಂಡ್ ಟಿಲ್ ಬಿ ಗೋ ಟು ದ ಕೋರ್ಟ್ ಅಂಡ್ ಗೆಟ್ ದ ಸ್ಟೇ ವೆಕೇಟೆಡ್ ಅಂಡ್ ಗೆಟ್ ಅ ಡೈರೆಕ್ಷನ್ ಟಿಲ್ ದ ಬಿಗ್ ಬಾಸ್ ಟೀಮ್ ಗೋಸ್ ಟು ದ ಹೈಕೋರ್ಟ್ ಗೆಟ್ ಅ ಡೈರೆಕ್ಷನ್ ಫ್ರಾಮ್ ದಿ ಹೈಕೋರ್ಟ್ ಟು ರಿಮೂವ್ ದಿಸ್ ಸ್ಟೇ ಐ ಥಿಂಕ್ ಇಸ್ ಅ ವೆರಿ ವೆರಿ ಬ್ಯಾಡ್ ಪ್ರೆಸಿಡೆಂಟ್ ಈ ಮಿತ್ರ ಆಗಬಾರ್ದಾಗಿತ್ತು ಇದೊಂದು ಮೆಸೇಜ್ ಹೋಗ್ತಾ ಇದೆ ಕಾರ್ಪೊರೇಟ್ ವರ್ಲ್ಡ್ಗೆ ಪ್ರೊಡಕ್ಷನ್ ಹೌಸ್ಗಳಿಗೆ ಇಂಡಸ್ಟ್ರೀಸ್ಗೆ ಸಾಫ್ಟ್ವೇರ್ ಕಂಪನಿಗಳಿಗೆ ದ ಗೌರ್ಮೆಂಟ್ ಕ್ಯಾನ್ ಸ್ಟೂಪ್ ಟು ಎನಿ ಲೆವೆಲ್ ಟು ಮೇಕ್ ದರ್ ಥಿಂಗ್ಸ್ ಹ್ಯಾಪನ್ ಸೊ ನಟ್ ಟು ಬೋಲ್ ಟು ವಿಚಾರದಲ್ಲಿ ಮಾತನಾಡಿದ ಸುದೀಪ್ ಅವರು ಬಲಿ ಖುಷಿಯಾಗಿದ್ದಾರೆ ಜೆ ಡಿ ಎಸ್ ನ ಜಮೀನ್ದಾರು ಬಲಿ ಖುಷಿಯಾಗಿದ್ದಾರೆ ಯಾರ್ಯಾರಿಗೂ ಮೆಸೇಜ್ ಕೊಡಬೇಕಾಗಿತ್ತು ಅದನ್ನು ಮೆಸೇಜನ್ನು ಕಾಂಗ್ರೆಸ್ ಸರ್ಕಾರ ಇವತ್ತು ಕೊಟ್ಟಿದೆ ಇಷ್ಟು ಮಾತು ಹೇಳಿ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಒಂದೇ ಮಾತರಂ